ಹಳೆ ಹುಬ್ಬಳ್ಳಿಯ ಸಮೃದ್ಧಿ ವ್ಯಸನ ಮುಕ್ತಿ ಹಾಗೂ ಪುನರ್ವಸತಿ ಕೇಂದ್ರದಲ್ಲಿ ಮಾನವ ಹಿಂಸೆ ನಡೆಯುತ್ತಿದೆ ಎನ್ನುವ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ರಿಯಾಲಿಟಿ ಚೆಕ್ ಆಗಿ ನಿಮ್ಮ power city news ತಂಡ ಸಂಸ್ಥೆಗೆ ಭೇಟಿ ನೀಡಿತು. ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠದ ಆವರಣದಲ್ಲಿರುವ ಈ ಮದ್ಯವ್ಯಸನಿ ಮುಕ್ತಿ ಸಂಸ್ಥೆಯಲ್ಲಿ ಐವತ್ತರಿಂದ ಅರವತ್ತರವರೆಗೆ ಮದ್ಯವ್ಯಸನಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಆದರೆ ಈ ಕುರಿತು ಕೆಲವು ಅನುಮಾನಗಳನ್ನ ಪ್ರಶ್ನಿಸಿದ ಪವರ್ ಸಿಟಿ ನ್ಯೂಸ್ಗೆ ಸಂಸ್ಥೆಯ ವೈದ್ಯೆ ಡಾಕ್ಟರ್ ಮಾಲಾ ರಾಜಪ್ಪ ಮಾತನಾಡಿ ಸಂಸ್ಥೆ ಕುರಿತು ವಿವರಿಸಿದ್ದು ಹೀಗೆ.
ಬಂದಾಗ ಸೊ ಒಂದ್ ದಿವಸ ಎರಡು ದಿವಸ ಸ್ವಲ್ಪ ಒಬ್ಬೊಬ್ರಿಗೆ ಯಾರಿಗೋ ಒಂದ್ ಬ್ಯಾಚಲ್ಲಿ ಒಬ್ರಿಗೆ ಆಗಬಹುದು ಅಥವಾ ಆಗ್ಲಿಕ್ಕಿಲ್ಲ. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತೈತಿ, ಒಂದ್ ದಿವಸ ಸ್ವಲ್ಪ ಗಲಾಟೆ ಮಾಡ್ಬೋದು, ಬಟ್ ಆಗದಂಗೆ ಮ್ಯಾಕ್ಸಿಮಮ್ ನಾವು ನೋಡ್ಕೊಂತೀವಿ. ಅಂತೂ ಮರಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಬಹುದು. ಸೊ ಅದು ಆಬ್ವಿಯಸ್ ಸರ್. ಬಟ್ ಹಂಗೆ ಬೇರೆಯವ್ರಿಗೆ ನಿದ್ದೆಗೆಡ್ಸೋಷ್ಟು ಅಥವಾ ಬೇರೆಯವ್ರು ಕಂಪ್ಲೇಂಟ್ ಮಾಡೋಂಥ ಡಿಸ್ಟರ್ಬೆನ್ಸ್ ಅಂತೂ ಇಲ್ಲ. ನಮ್ಮ ಮೆಡಿಸಿನ್ ಯಾಕಂದ್ರೆ ಗೋಮತಿ ಮೇಡಮ್ ಅಂತ ಹೇಳಂತ ಸೈಕಾಟ್ರಿಷನ್ ಬರ್ತಾರೆ, ಡಾಕ್ಟರ್ ಗೋಮತಿ ಅಂಗಡಿ ಅಂತ ಹೇಳಂತ.
ಓಕೆ
ಸೊ ಅವ್ರ ಸೂಪರ್ವಿಷನಲ್ಲೇ ನಾವು ಆಲ್ಮೋಸ್ಟ್ ಟ್ರೀಟ್ಮೆಂಟ್ ಕೊಡೋದು. ಹಾಗೆ ಬೇಸ್ಲೆಸ್ ಟ್ರೀಟ್ಮೆಂಟ್ ಏನು ಇರೋದಿಲ್ಲ. ಸೊ ಮ್ಯಾಕ್ಸಿಮಮ್ ಎಲ್ಲ ಅಂದರೆ ಭಾರತ್ ಅಂಗಡಿ ಅಂತ ಹೇಳೋದು ಒಬ್ರು ಫಿಸಿಷಿಯನ್ ಬರ್ತಾರೆ ಆ್ಯಕ್ಚುಲಿ, ಅವ್ರದ್ದೆಲ್ಲ ಸೂಪರ್ವಿಷನಲ್ಲೇ ಮೆಡಿಸಿನ್ ಇರೋದ್ರಿಂದ ಹಂಗಾದಾಗ ಸೊ ಮ್ಯಾಕ್ಸಿಮಮ್ ಅವ್ರ ಮೆಡಿಸಿನ್ಸ್ ಹಾಕಿರ್ತೀವಿ. ಅದಕ್ಕೂ ಮೀರಿ ಒಂದೊಂದು ಸರಿ ಆಗೋದುಂಟು. ಸೊ ಅದೇನೋ ರೆಗ್ಯುಲರ್ ಬೇಸಸ್ ಮೇಲೆ ಅಂದ್ರೆ ಇರೋದಿಲ್ಲ.
ಓಕೆ, ಏ ಅಂದರೆ ಕಂಟಿನ್ಯೂ ಏನಿಲ್ಲ.
ಹಾಂ, ಕಂಟಿನ್ಯೂ ಏನಿಲ್ಲ, ಯಾವಾಗಲೂ ಏನು ಒಂದು ಬ್ಯಾಚಲ್ಲಿ ಒಂದು ಪೇಷಂಟ್ ಆಗಬಹುದು, ಒಂದೊಂದು ಸರಿ ಒಂದೊಂದು ಸರಿ ಆಗಲಿಕ್ಕಿಲ್ಲ.
ಅದೇ
ಸೊ ಹಾಗಾದಾಗ ಮೆಡಿಸಿನ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ನಾವು ಆಲ್ಮೋಸ್ಟ್ ಅವ್ರನ್ನ ಮೈಂಡ್ ಕಾಮ್ ಮಾಡೋಕೆ ಟ್ರೈ ಮಾಡ್ತೀವಿ. ಒಂದು ಅವ್ರು ಕಾಮ್ ಆಗೋವರೆಗೂ ಸ್ವಲ್ಪ ಒನ್ ಟೂ ತ್ರೀ ಅವರ್ಸ್ ಒಂದ್ಸರಿ ಡಿಸ್ಟರ್ಬೆನ್ಸ್ ಆಗ್ತೈತೆ.
ಅದೇ ಜನರು ಹಿಂಗೆ ದೂರು ಬಂದಿತ್ತು, ಇದ್ರ ಬಗ್ಗೆ ನಿಮ್ಮ ಅದೇ ಜನರಿಗೆ ಹೇಳೋದು.
ಹ್ಞೂ ಇಲ್ಲ, ಜನರಿಗೆ ಸ್ವಲ್ಪ ಕೋಆಪ್ರೇಟ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಎಲ್ಲರ ಮನ್ಯಾಗೂ ಈಗ ಹತ್ತು ಮನೆ ಅಂತ ಅಂದಮೇಲೆ ಎಂಟು ಮನೆ ಒಳಗಡೆ ಕುಡ್ಕುರ್ದು ಪ್ರಾಬ್ಲಮ್ ಐತಿ. ಈಗ ಆಜು ಬಾಜುನ ಈಗ ಬಾಜು ಮನೆಯವರು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಪೇಷಂಟ್ ತಂದು ಹಾಕ್ಯಾರ ಅವ್ರು. ನೀವು ಮೊದಲೇ ಹೇಳಿದ್ರೆ ನಾ ಬಾಜು ಮನೆಯವ್ರು ಕರೆಸಿದ್ದೆ ಆ್ಯಕ್ಚುಲಿ. ಅವರೇ ಹೇಳ್ತಿದ್ರು ನಿಮ್ಗೆ ಇರ್ಬ ಇನ್ಫಾರ್ಮ್ ಇನ್ಫಾರ್ಮೇಷನ್ ಎಕ್ಸ್ಪ್ಲೇಷನ್ ನನಗೆ ಮುಂಚೆ ಅವರೇ ಕೊಡ್ತಿದ್ರು ನಿಮ್ಗೆ. ಸೊ ಅವರೇ ಎಷ್ಟು ತೊಗೊಂಡು ಜನ ತಂದು ಹಾಕ್ಯಾರ ಅಂದ್ರೆ ಅವ್ರ ಮನ್ಯಾಗನ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಐತಿ. ಹಂಗಿದ್ದಾಗ ಸ್ವಲ್ಪ ಕೋಆಪ್ರೇಟ್ ಮಾಡಿದ್ರೆ ಇನ್ನೊಬ್ಬರ ಮನೆಗೆ ಅವರು ಕುಡಿತಾ ಬಿಟ್ಟು ಸರಿಯಾಗಿ ಹೋಗಿ ಇನ್ನೊಬ್ರದ್ದು ಮಕ್ಕಳ ಜವಾಬ್ದಾರಿ, ಮಕ್ಕಳ ಭವಿಷ್ಯ, ಹೆಂಡತಿ ಜವಾಬ್ದಾರಿ, ಅಪ್ಪ ಅಮ್ಮನ ಜವಾಬ್ದಾರಿ ತೊಳಗೆ ಸದೃಢ ಆಗ್ತಾರೆ. ಅದಕ್ಕೆ ನಾವು ಟ್ರೈ ಮಾಡತ್ತೀವಿ. ಸ್ವಲ್ಪ ಅವರು ಸಪೋರ್ಟ್ ಮಾಡಿದ್ರು ಅಂದ್ರೆ ಭಾಳ ಚಲೋ ಇರ್ತದೆ ಸರ್.
ಇದು
ಎಷ್ಟು ಚಾರ್ಜ್ ಮಾಡ್ತೀರಿ ಮೇಡಮ್ ಒಬ್ಬ ಒಬ್ಬ ಪೇಷಂಟಿಗೆ?
ಸರ್ ನಮಗೆ ಗೌರ್ಮೆಂಟಿಂದ ಆ್ಯಕ್ಚುಲಿ ಹದಿನೈದು ಸಾವಿರ K P M E registration ಒಳಗೆ ನಮ್ಗೆ ಹದಿನೈದು ಸಾವಿರ ಪರ್ಮಿಷನ್ ಐತಿ. ಬಟ್ ನಾವು ಹನ್ನೆರಡರಿಂದ ಹದಿಮೂರು ಸಾವಿರ ಚಾರ್ಜ್ ಮಾಡ್ತೀವಿ. ಯಾಕಂದ್ರೆ ಹದಿನೈದು ಸಾವಿರ ಎಲ್ಲರೂ ಅಫೋರ್ಡ್ ಮಾಡೋಕ್ಕಾಗಲ್ಲ. ಎಲ್ಲರೂ ಕುಡ್ದು ಹಾಳು ಮಾಡಿನೂ ಎಷ್ಟೋ ಚಲೋ ಫ್ಯಾಮ್ಲಿಯಿಂದ ಬಂದಾರ ಅಂದ್ರೂ ಕುಡಿದು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಆಸ್ತಿ ಗಿಸ್ತಿ ಎಲ್ಲ ಒತ್ತಿಟ್ಟ ಬಂದಿರ್ತಾರೆ. ಸೊ ಹಿಂಗಾಗಿ ನಾವೇನು ಮಾಡ್ತೀವಿ, ಸ್ವಲ್ಪ ಅವ್ರಿಗೂ ಅಫೋರ್ಡಬಲ್. ಒಂದೊಂದ್ಸರಿ ಹತ್ತು ಸಾವಿರನೂ ಇಸ್ಕೊಂಡಿರ್ತೀವಿ, ಒಂದೊಂದ್ಸರಿ ಭಾಳ ದಿವಸ ಇವನು ಹಂಗೆ ಫ್ರೀ ಅದಾನೀಗ ಮಲ್ಲು ಅಂತ ಹೇಳಿ ನೀವು ಹಿಂದೆ ನೋಡ್ಬೋದು. ಅವ್ನು ಬಾ ಮಲ್ಲು ಈ ಕಡೆ. ಇವ್ರ ಪಾಪ ಅಜ್ಜಿ ಅಮ್ಮ ಇಬ್ಬರೇ ಇರೋದು.
ನೀವು
ಸೊ ಅವ್ರಿಗೆ ಯಾವುದು ಇನ್ಕಮ್ ಸೋರ್ಸ್ ಇಲ್ಲ. ಸೊ ಇವನು ಪೇಷಂಟ.
ಹಂಗೂ ಆ ಥರ ವ್ಯಕ್ತಿಗಳು ಇದ್ದರು ನೀವು.
ಹಾಂ, ಹೌದು ಹೌದು ಸರ್, ಒಂದು ನಾಲ್ಕೈದು ಜನ ಆಲ್ಮೋಸ್ಟ್ ಫ್ರೀ ಅದಾರ.
ಓಕೆ,
ಅಂದ್ರೆ ಅವ್ರ ಕಡೆ ಏನೂ ಚಾರ್ಜ್ ತೊಗೊಳ್ಳಲ್ಲ ನಾವು. ಒಂದು ಸಿಂಪತಿ ಬೇಸಿಸ್ ಮೇಲೆ ಅವ್ರು ನಮಗೇನಾರ ಹೆಲ್ಪ್ ಬೇಕಾದ್ರೆ ಇಲ್ಲದ ನೀವು ನೋಡಿ ಬಂದಾಗಿಂದ ಕೀ ತೆಗೆಯೋದು ಅಡ್ಡಾಡೋದು ಮೇಲೆ ಕೆಳಗೆ ಮಾಡಾತನ. ಸೊ ಅವನಿಗೆ ಫ್ರೀ ನಾವು ಇಲ್ಲಿ ಇಟ್ಕೊಂಡು ಅಂದ್ರೆ ಸೇಫ್ ಇರ್ತಾನೆ. ಅವ್ರ ಅಜ್ಜ ಅಮ್ಮ ಅಮ್ಮ ಮಮ್ಮಿ ಮತ್ತು ಅವ್ರ ತಂದೆ ಇಲ್ಲ, ಅವ್ರು ಸೇಫ್ ಇರ್ತಾರ ಅಂತ ಅಷ್ಟೇ ಅಲ್ಲಿ.
ಈಗ ಮದ್ಯ ವ್ಯಸನಗಳಿಂದ ಆ, ಹೆಚ್ಚಿನ ತೊಂದರೆಗಳು ಏನು ಅನುಭವಿಸ್ತೀರಿ ಮೇಡಮ್
ಹ್ಞೂ ಯಾರು ನಾವು ಅನ್ಭವಿಸ್ತೇವೆ ಸರ್? ಅವರ ನಾವು ಅಂತ ಹೇಳಿದ್ರೆ ಬಂದಾಗ ಸ್ವಲ್ಪ ಅವ್ರು ಫೋನ್ ಕೇಳ್ತಿರ್ತಾರ, ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತೈತಿ, ಮನೆಗೆ ಹೋಗ್ತೀವಿ ಅಂತ ಹೇಳ್ತಿರ್ತಾರೆ.
ನೀವು?
ಸೊ ಅವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಅಷ್ಟೇ. ಒಂದು ದಿವಸ ಎರಡು ದಿವಸ ಅವ್ರು ಮತ್ತೆ ಅಡ್ಜಸ್ಟ್ ಆದರು. ಹಿಂಗೆ ಸೀನಿಯರ್ ಪೇಷಂಟ್ ಎಲ್ಲ ಇದ್ದವ್ರು ನಾವು ಟ್ರೀಟ್ಮೆಂಟಿಗೆ ಬಂದೀವಿ, ನೀವು ಟ್ರೀಟ್ಮೆಂಟಿಗೆ ಬಂದಿರಿ, ಸೊ ಟ್ರೀಟ್ಮೆಂಟ್ ತೊಗೊಂಡು ಆರಾಮಾಗಿ ಹೋದ್ವಿ ಅಂತ ಜಲ್ದಿ ಡಿಸ್ಚಾರ್ಜ್ ಆಕತಿ, ಮನೆಯವ್ರು ಬೇಗ ಕರ್ಕೊಂಡು ಹೋಗ್ತಾರ ಅಂತ ಕನ್ವಿನ್ಸ್ ಮಾಡಿದ್ಮೇಲೆ ಅವ್ರು ಒಂದು ಆಮೇಲೆ ಕುಡಿಯೋದು ಬಿಟ್ಟಾಗ ಅದು ಕ್ರೇವಿಂಗ್ ಇರ್ತೈತಿ, ಅಂದರೆ ಎಳಿತಿರ್ತೈತೆ ಅದು ಹೊರಗಡೆ. ಅವ್ರು ಏನಾರ ಮಾಡಿ ಶತಾಯಗತ ಹೋಗಿ ಕುಡಿಬೇಕು ಅಂತ ಅಂದ್ ಅವಾಗೆಲ್ಲ ನೆಪ ಮಾಡ್ತಾರೆ. ಸೊ ಕ್ರೇವಿಂಗ್ ಸ್ವಲ್ಪ ಅವ್ರಿಗೆ ಸಪ್ರೆಸ್ ಆಯ್ತು ಅಂತ ಅಂದಾಗ ಮತ್ತೆ ಅವ್ರು ನಾರ್ಮಲ್ ಆಗ್ತಾರೆ, ಅಡ್ಜಸ್ಟ್ ಆಗ್ತಾರೆ. ಇಲ್ಲ
ಈಗ ಪೇಷಂಟ್ಗಳು ರಿಪೀಟ್ ಎಷ್ಟು ರಿಪೀಟ್ ಆಗ್ತಾರಾ ಅಥವಾ ಒಮ್ಮೆ ಬಂದು ಈ ಸೆಂಟ್ರಿಗೆ ಅಲ್ಲ, ಈ ಸೆಂಟ್ರಿಗೆ ಬಂದು ಹೋದವರು ಯಾವತ್ತು ಮತ್ತೆ ರಿಪ್ಲೈ ಆಗಲ್ವಾ?
ಸರ್, ಒಂದು ಅಂದರೆ ಓಕೆ ಸರ್, ಇಲ್ಲ ಹಾಗೆ ಸ್ಕೂಲ್ ಇದ್ದ ಈಗ ಮಕ್ಕಳಿಗೆ ನೀವು the best education ಒಂದು ಹತ್ತು ಲಕ್ಷ ಖರ್ಚು ಮಾಡಿ ಸ್ಕೂಲಿಗೆ ಸೇರಿಸಿರಿ ಅಂತ ಹೇಳಿದ್ರೆ the best teacher ಇಟ್ರು ಏನಂದ್ರೆ ಅಲ್ಲಿ ಫಸ್ಟ್ ರ್ಯಾಂಕ್ ಬರೋ ಸ್ಟೂಡೆಂಟ್ಸ್ ಇರ್ತಾರೆ, first class students, second class failure students ಇರ್ತಾರೆ. ಇಲ್ಲೂ ಹಾಗೆ. ಸೊ ನಾವು ಎಷ್ಟು ಎಫರ್ಟ್ ಹಾಕ್ತೀವಿ ಅಂತ ಹೇಳಂದ್ರೂ ಇದ್ರೊಳಗೆ ಒಂದು ಏಯ್ಟಿ ಪರ್ಸೆಂಟ್ ತಿರ್ಗಾ ಬರದೆ ಆ್ಯಕ್ಚುಲಿ. ಯಾಕಂದ್ರೆ ನಿಮಗೆ ಈಗ ನಾನು ಫಸ್ಟ್ ಟೈಮ್ ಇದು ನಾವು ಮೀಡಿಯಾ ಒಳಗೆ ನಮ್ದು ಹಾಸ್ಪಿಟಲ್ ಬರ್ತಿರೋದು, ಬಟ್ ಎಲ್ಲೂ ನಾವು ಈಗ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ತ್ರೀ ಇಯರ್ಸ್ ಇದು, ಟೂ ಇಯರ್ಸ್ ಮುಗಿದು ತ್ರೀ ಇಯರ್ಸ್ ಸ್ಟಾರ್ಟ್ ಆಯ್ತು. ಸೊ ಎಲ್ಲೂ ನಾವು ಪಬ್ಲಿಸಿಟಿ ಕೊಟ್ಟಿಲ್ಲ. ಬಟ್ ಏನು ಆರಾಮಾಗಿ ಹೋದವರು ಚೆನ್ನಾಗೈತಿ, ಫ್ಯಾಮ್ಲಿಯವರು ಪೇಷಂಟ್ಗಳು ಚೆನ್ನಾಗೈತಿ, ನಾನು ಚೆನ್ನಾಗೀನಿ ಅಥವಾ ಅವ್ರು ನೋಡಿ ಅವ್ರ ಫ್ಯಾಮ್ಲಿಯವ್ರು ಕೇಳಿ ಇಲ್ಲಿ ಬಂದಿರೋದೇ ಹೆಚ್ಚು. ಸೊ ಹೀಗಾಗಿ ನಾವೆಲ್ಲೂ ಪಬ್ಲಿಸಿಟಿ ಕೊಡೋದಿಲ್ಲ ಎಂಥದಿಲ್ಲ. ರಿಕವರಿ ರೇಟ್ ಜಾಸ್ತಿ ಇರೋದ್ರಿಂದನೇ ಪೇಷಂಟ್ ಬರೋದು. ಏಯ್ಟಿ ಪರ್ಸೆಂಟ್ ರಿಕವರಿ ಇರ್ತೈತಿ, ಒಂದು ಟೆನ್ ಪರ್ಸೆಂಟ್ ಅವ್ರು ರಿಕವರಿ ಆಗಲ್ಲ, ಒಂದು ಟೆನ್ ಪರ್ಸೆಂಟ್ ವಾಪಸ್ ಬರೋರು ಇರ್ತಾರೆ.
ಅವ್ರಿಗೆ ಯಾವ ರೀತಿ ಮೇಡಮ್, ಇನ್ ಕೇಸ್ ಅವ್ರ ಏನೋ ಒಂದು ಸೈಡ್ ಎಫೆಕ್ಟ್ಗಳು ಆಗ್ಬೋದು ಅಂತ ಆಗುವಂಥ ಚಾನ್ಸಸ್ ಇರ್ತದೆ, ಅವಾಗ ಏನು ಇದು ಮಾಡ್ತೀರಿ ಮೇಡಮ್?
ಸೊ ಸರ್ ಸೈಡ್ ಎಫೆಕ್ಟ್ ಅಂತ ಹೇಳಂದ್ರೆ ಆಲ್ಮೋಸ್ಟ್ ನಾವು ಪೇಷಂಟ್ ಅವ್ರ ಕೈಲಿ ಅವ್ರ ಕೆಲಸ ಮಾಡ್ಕೊಳ್ಳೋಂಥ ಪೇಷಂಟ್ನ ತಗೊಳ್ಳೋದಿಲ್ಲ. ಸೊ ಅಂದ್ರೆ ಬೆಡ್ ರಿಡನ್ ಪೇಷಂಟ್ಗಳನ್ನ ಯಾರೂ ತಗೊಳ್ಳಲ್ಲ. Actually bed ridden patient family ಇರಲ್ಲ, ಇಲ್ಲಿ ನಾವೇ ಇರ್ತೇವೆ, ಅದನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ. ಹಿಂಗಾಗಿ ಆಮೇಲೆ ಅದು ಡೇಂಜರು ಹೌದು. ಆ್ಯಕ್ಚುಲಿ ಕುಡಿಯೋರು ಕುಡಿಯೋ ಕುಡಿಯೋರ್ಗು ನೆಟ್ಟಿಗಿರ್ತಾರೆ ಅವ್ರು. ಯಾಕಂದ್ರೆ ಇಲ್ಲಿ ಬಂದಾಗ ಮೆಟ್ಲು ಹತ್ತುವಾಗ ನಾರ್ಮಲಾಗಿ ಹತ್ತಿರ್ತಾನವ, ಪೂರ್ತಿ ಬಾಡಿ ಡಿಟಾಕ್ಸ್ಫೈ ಆಯ್ತು ಅಂತ ಅಂದ್ರೆ ಅವ್ರಿಗೆ ಕಾಂಪ್ಲಿಕೇಶನ್ ಸ್ಟೇಜ್ ಸ್ಟಾರ್ಟ್ ಆಗ್ತೈತಿ. ಅದ್ರೊಳಗೆ ಲಿವರ್ ಹಾಳಾಗೈತು ಅಥವಾ ಅವ್ರದ್ದು ಪ್ಲೇಟ್ಲೆಟ್ ಕೌಂಟ್ ಒಂದೊಂದ್ಸರಿ ಸಿವಿಯರ್ ಅಂದ್ರೆ ಟ್ವೆಂಟಿ ಫಿಫ್ಟೀನ್ ತೌಸಂಡ್ವರೆಗೂ ಬಂದಿರ್ತೈತಿ. ಸೊ ಹಿಂಗೆ ಕಾಂಪ್ಲಿಕೇಶನ್ಸ್ ಸ್ಟೇಜಸ್ ಇರೋದ್ರಿಂದ ಏನು ಮಾಡ್ತೀವಿ ಅಂದ್ರೆ ಫಸ್ಟ್ ನೋಡ್ಕೊಂತೀವಿ, ಬ್ಲಡ್ ಟೆಸ್ಟ್ ಮಾಡಿ ಅವ್ರ ಬೇಸಿಕ್ ಹೆಲ್ತ್ ಚೆಕಪ್ ಮಾಡಿ ಸೈಕಾಟ್ರಿಕ್ ಕೌನ್ಸಿಲಿಂಗ್ ಅದನ್ನೆಲ್ಲ ನೋಡ್ಕೊಂತೀವಿ. ಸೊ ನಾವಿಲ್ಲಿ ಟ್ರೀಟ್ ಮಾಡಬಹುದು ಅಂತ ಹೇಳಂದ್ರೆ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಫ್ಯಾಮಿಲಿ ಕನ್ಸಲ್ಟ್ ಮಾಡಿ ಫ್ಯಾಮಿಲಿಗೆ ರೆಫರ್ ಮಾಡಿ ಬೇರೆ ಹಾಸ್ಪಿಟಲೈಸ್ ಮಾಡಕ್ಕೆ ಅವ್ರನ್ನ ಕಳಿಸ್ಕೊಡ್ತೀವಿ.
ಒಂದ್ ವೇಳೆ ಈಗ ಮಧ್ಯರಾತ್ರಿ ಆಗಿರ್ಬೋದು ಅಥವಾ ಅನು ಅನುಕೂ ಅನಾನುಕೂಲತ ಸ್ಥಿತಿ ಒಳಗಡೆ ಅವ್ರಿಗೆ ಏನಾದ್ರು ಅನಾರೋಗ್ಯ ಸಮಸ್ಯೆ ಕಾಡ್ತು ಅಂತ ಯಾವ ರೀತಿ ನೀವು ಯಾವ ರೀತಿ ಮೇಡಮ್ ನಿಮ್ಮಲ್ಲಿ ಏನು ವ್ಯವಸ್ಥೆ ಇದೆ
ಹಾಂ ಹಾಂ ನಾವು ಹಾಸ್ಪಿಟಲೈಸ್ ಮಾಡ್ತೀವಿ ಸರ್. ಅದೇ ಸರ್, ನಾವೇ ಹಾಸ್ಪಿಟಲೈಸ್ ಮಾಡ್ತೇವೆ. ಆ್ಯಕ್ಚುಲಿ ನಮ್ದೇನು ವ್ಯವಸ್ಥೆ ಅಂದರೆ ಇಲ್ಲಿ ಇದು ಡಿ ಅಡಿಕ್ಷನ್ center ಸರ್. ಇಲ್ಲಿ ಯಾವುದು ಕ್ಯಾಶುಯಾಲಿಟಿ ಸೆಕ್ಷನ್ ಇರೋದಿಲ್ಲ, ಯಾವುದೇ ಎಮರ್ಜೆನ್ಸಿ ಮೆಡಿಸಿನ್ ಇರೋದಿಲ್ಲ. ಸೊ ಅವಾಗ ಏನು ಮಾಡ್ತೀವಿ ನಾವು K M C admit first first ಫ್ಯಾಮಿಲಿಯವ್ರು consult ಮಾಡ್ತೀವಿ. ಅವರು ನಾವು ಅಫೋರ್ಡ್ ಮಾಡಬಹುದು, ನಮ್ಗೆ ಹಾಸ್ಪಿಟ್ಲಿಗೆ ತೋರಿಸ್ರಿ ಅಂದಾಗ ನಾವು ಅವ್ರದ್ದು ಯಾವ್ದು ಅಫೋರ್ಡ್ ಮಾಡೋಕ್ಕಾಗ್ತೈತಿ ಆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಫ್ಯಾಮಿಲಿ ಬರೋವರೆಗೂ ನಾವು ನೋಡ್ಕೊತೀವಿ. ಅಥವಾ ಅವ್ರೇನಾದರೂ ಇಲ್ಲ ನಮ್ದು ಆಲ್ಮೋಸ್ಟ್ ಎಲ್ಲ ಹಾಳು ಮಾಡ್ಕೊಂಡ್ ಬಂದಾಗ ನಾವು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂದಾಗ ನಾವು ಕೆ ಎಮ್ ಸಿಗೆ ಅಡ್ಮಿಟ್ ಮಾಡಿ ಅವ್ರ ಫ್ಯಾಮಿಲಿ ಬರೋವರೆಗೂ ನಾವಿದ್ದು ಫ್ಯಾಮಿಲಿ ಬಂದಮೇಲೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಬರ್ತೀವಿ.
ಆಮೇಲೆ rehabilitation Center ಒಳಗಡೆ ಒಂದು ವೇಳೆ ಅವ್ರು ಹೇಳಿದ್ದನ್ನ ಕೊಡದೆ ಕೇಳದೆ ಇದ್ರೆ, ಅವ್ರು ಹೇಳಿದ್ದನ್ನ ತಿನ್ನದೇ ಇದ್ರೆ ಹೊಡಿತಾರ ಅಂತನೋ ಒಂದು ಆರೋಪ ಇದೆ.
ಹಾಂ ಹ್ಞೂ ಹ್ಞೂ ಸರ್, ತಿಂದೇ ಇದ್ರೆ ಹೊಡೆ ಹಾಂ ಸರ್, ಮ್ಯಾನ್ ಹ್ಯಾಂಡ್ಲಿಂಗ್ ಆಲ್ಮೋಸ್ಟ್ ಮಾಡೋದಿಲ್ಲ, ಯಾವ ರಿಹ್ಯಾಬ್ center ಒಳಗೂ ಮಾಡೋದಿಲ್ಲ. ಆ್ಯಕ್ಚುಲಿ ಗೊತ್ತಿಲ್ಲ, ಎಲ್ಲ ಎಲ್ಲೋ ಒಂದು ಕಡೆ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆತವು ಅಂತ ಹೇಳಂದು. ಏನಪ್ಪ ಅಂತ ಹೇಳಿದ್ರೆ, ಒಂದೊಂದ್ಸರಿ ಫ್ಯಾಮ್ಲಿ ಒಳಗೆ ಸಿಕ್ಕಾಪಟ್ಟೆ ಹಾಳು ಮಾಡಿ ಬಂದಿರ್ತಾರೆ ಅವರು, ಫ್ಯಾಮ್ಲಿ ಒಳಗೆ ಸಿಕ್ಕಾಪಟ್ಟೆ ಹೊಡೆದು ಬಂದಿರ್ತಾರೆ, ಫ್ಯಾಮ್ಲಿನೇ ಇನ್ಸಿಸ್ಟ್ ಮಾಡಿರ್ತಾರೆ, ಆದ್ರೂ ನಾವು ಒಳಗೆ ಮುಟ್ಟಂಗಿಲ್ಲ ಅವ್ರನ್ನ. ಆ್ಯಕ್ಚುಲಿ ಯಾಕಂದ್ರೆ ಇವ್ರು ಒಳಗೆ ಬಂದ ತಕ್ಷಣ ಅವ್ರು ಮೆಂಟಲಿ ಇವರು ಸೀನಿಯರ್ಸ್ ಪೇಷಂಟ್ ಇದ್ದವ್ರು ಅವ್ರು ಪ್ರಿಪೇರ್ ಮಾಡ್ತಾರೆ. ಸೊ ನೀವು ಹಿಂಗೆ ಇರ್ಬೇಕು, ಹಿಂಗೆ ರೂಟೀನ್ ನಿಮ್ಗೆ ಜಲ್ದಿ ಡಿಸ್ಚಾರ್ಜ್ ಆಗ್ತೈತಿ, ನೀವು ಆರಾಮಾಗಿ ಬಂದಿರಿ. ಸೊ ಒಂದೆರಡು ದಿವಸದಲ್ಲಿ ಅವ್ರು ಸುಧಾರಿಸ್ಕೊಂಡು ಸರಿ ಆಗ್ಬಿಡ್ತಾರೆ. ಸೊ ಹಂಗೆ ಡಿಸ್ಟರ್ಬೆನ್ಸ್ ಇದ್ದವ್ರು ಮ್ಯಾಕ್ಸಿಮಮ್ ಇರೋದಿಲ್ಲ. ಡಿಸ್ಟರ್ಬೆನ್ಸ್ ಇತ್ತು ಹಂಗೆ ಮ್ಯಾಕ್ಸಿಮಮ್ ಅಂದಾಗ ಸೈಕಾಟ್ರಿಕ್ ಕೌನ್ಸಿಲಿಂಗ್, ನಾವು ಸೈಕಾಟ್ರಿಕ್ ಕನ್ಸಲ್ಟ್ ಮಾಡಿ ಅವ್ರಿಗೆ ನೆಸೆಸಿಟಿ ಮೆಡಿಸಿನ್ ಬೇಕಾದ್ ಹಾಕ್ತೀವಿ.
ಈಗ ಅವರಿಗೆ ಏನು ಮದ್ಯವ್ಯಸನಿ ಒಬ್ಬರು ಬಂದಿರ್ತಾರೆ, ಇಲ್ಲಿ ಆರೈಕೆ ಆಗ್ತಿರ್ತಾರ ಅಥವಾ ಉಪಚಾರ ಆಗ್ತಿರ್ತಾರ, ಅಂತ ಸಂದರ್ಭದೊಳಗೆ ನೀವು ಯಾವ ರೀತಿ ಅವ್ರ ಮೆನು ಯಾವ ರೀತಿ ಕೊಡ್ತೀರಿ ಸರ್ ನೀವು?
ಹಾಂ, ಓಕೆ. ಮೆನು ಊಟದ್ದು ಸರ್, ಬೆಳಗ್ಗೆ ಅವ್ರು ನಾವು ರೂಟೀನ್ ಹೇಳ್ಬಿಡ್ತೇನೆ. ಆ್ಯಕ್ಚುಲಿ ನಿಮಗೆಲ್ಲ ಕವರ್ ಆಗ್ಬಿಡ್ತದೆ ಅದರಲ್ಲಿ. ಬೆಳಗ್ಗೆ ಫೈವ್ ತರ್ಟಿಗೆಲ್ಲ ಎಬ್ಬಿಸ್ತೀವಿ ಅವ್ರನ್ನ. ಫೈವ್ ತರ್ಟಿಗೆ ಅವ್ರಿಗೆ ಪ್ರೇಯರು, ಮೆಡಿಟೇಷನ್, ಯೋಗ ಇರ್ತೈತಿ. ಅದಾದಮೇಲೆ ಟೀ ಬಿಸ್ಕೆಟ್ ಕೊಡ್ತೀವಿ. ಟೀ ಬಿಸ್ಕೆಟ್ ಆದಮೇಲೆ ಅವ್ರಿಗೆ ಮೆಡಿಸಿನ್ ಕರಿತೀವಿ. ಮೆಡಿಸಿನ್ ಅವ್ರಿಗೆ ಒನ್ ಬೈ ಒನ್ ಕರೆದು ಅವ್ರಿಗೆ ನುಂಗಿಸಿ, ನೀರು ಕುಡಿಸಿ, ಬಾಯಿ ತೋರಿಸಿ ಹೊರಗೆ ಕಳಿಸೋದು. ಆ್ಯಕ್ಚುಲಿ ಯಾಕಂದ್ರೆ ಡಿಸ್ಟರ್ಬ್ ಮೈಂಡ್, ಸೊ ಈ ಮೆಡಿಸಿನ್ ಎಲ್ಲಿ ಬೇಕಲ್ಲಿ ಚೆಲ್ಲೋದು ಅದೆಲ್ಲ ಮಾಡ್ತಿರ್ತಾರೆ. ಸೊ ಮೆಡಿಸಿನ್ ಮಾತ್ರ ಕನ್ ಕಂಪಲ್ಸರಿ ನಮ್ಮ ಕಣ್ಣೊಳಗೆ ಕೊಡೋದು. ಅದಾದಮೇಲೆ ಅವ್ರಿಗೆ ಬ್ರೇಕ್ಫಾಸ್ಟು ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ, ಸಂಡೇಗೆ ಒಂದ್ಸರಿ ಇಡ್ಲಿ ಇರ್ತೈತಿ. ಅವ್ರು ಹೊಟ್ಟೆ ತುಂಬ ತಿನ್ಬಹುದು, ಒಂದೊಂದು ದಿವಸ ಒಂದೊಂದು ಇರ್ತೈತಿ. ಅದಾದಮೇಲೆ ಅವ್ರಿಗೆ ಮೋಟಿವೇಶನ್ ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಿ. ಮೋಟಿವೇಶನ್ ಕ್ಲಾಸಸ್ಸಲ್ಲಿ ಅವ್ರು ಅಂದ್ರೆ ಕುಡಿಯೋದ್ರಿಂದ ಆಲ್ಮೋಸ್ಟ್ ಅವ್ರ ಫ್ಯಾಮಿಲಿ ಲೈಫ್ ಹೆಂಗೆ ಹಾಳು ಮಾಡ್ಕೊಳತ್ತಾರ, ಫೈನಾನ್ಷಿಯಲ್ ಲೈಫ್ ಹೆಂಗೆ ಹಾಳು ಮಾಡ್ಕೊಳತ್ತಾರ, ಮತ್ತು ಸೋಷಿಯಲ್ ಲೈಫ್ ಹೆಂಗೆ ಹಾಳು ಮಾಡ್ಕೊ, ಅದರಿಂದ ಅವ್ರ ಮಕ್ಕಳ ಭವಿಷ್ಯಕ್ಕೆ ಏಟು ಬೀಳ್ತೈತಿ, ಅಪ್ಪ ಅಮ್ಮ ಏನೇನು, ಅದು ಪ್ರತಿಯೊಂದೂ ಒಂದು ಕ್ಲಾಸಲ್ಲಿ ಕವರ್ ಮಾಡ್ತೀವಿ. ಸೊ ಮೋಟಿವೇಶನ್ ಕ್ಲಾಸಸ್ ಆದಮೇಲೆ ಫಸ್ಟ್ ಬಂದವ್ರಿಗೆಲ್ಲ basic health checkup, blood test ಎಲ್ಲ ಇರ್ತೈತಿ. ಸೊ ಮಧ್ಯಾಹ್ನ ಒಂದೂವರೆಗೆಲ್ಲ ನಾವು ಫುಡ್ ಆಲ್ಮೋಸ್ಟ್ ಲಂಚ್ ಇರ್ತೈತಿ. ಮೂರು ಜೋಳದ ರೊಟ್ಟಿ ಇರ್ತೈತಿ ಸರ್, ಒಂದು ಕಾಳಿನ ಪಲ್ಯ, ಒಂದು ತರಕಾರಿ ಪಲ್ಯ, ಅನ್ನ.
ಕೇಳಿದ್ರಲ್ಲ ವೀಕ್ಷಕರೇ, ಮಿತಿಮೀರಿ ಮಾಡುವ ಚಟಗಳಿಂದ ದೇಹ ಮಾತ್ರ ನಾಶವಾಗದೆ ನಿಮ್ಮನ್ನೇ ನಂಬಿರುವ ಕುಟುಂಬಗಳು ಪಡುವ ನೋವು, ಮಾನಸಿಕ ಯಾತನೆ ಎಂತಹದ್ದು ಅಂತ ಅದೊಮ್ಮೆ ಊಹಿಸಿ ನೋಡಿ. ಚಟಗಳು ಚಟ್ಟಕ್ಕೆ ದಾರಿ ಎನ್ನುವುದನ್ನ ಸದಾ ನೆನಪಿನಲ್ಲಿಡಿ ಎಂದು ಹೇಳುತ್ತಾರೆ ವ್ಯಸನ ಮುಕ್ತ ಕೇಂದ್ರದ ಮಾಲಾ ಅವರು. M R Dakhani, Power City News, Hubballi.